ಸಮಾರಂಭದಲ್ಲಿ ಹಾಜರಿರುವಂತಹ ಎಲ್ಲರಿಗೂ ನಮಸ್ಕಾರ. ಮೊದಲನೆಯದಾಗಿ ಅನ್ನದಾನ ಮತ್ತು ಆಶ್ರಯದಾನ ದಾನಗಳಲ್ಲೇ ಅತ್ಯಂತ ಶ್ರೇಷ್ಠ ದಾನಗಳು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ಏನೋ ಒಂದು ಬೇಲ್ಕುರುವಲ್ಲಿ ತೊಂಡಿಹಳ್ಳಿ ಗ್ರಾಮದಲ್ಲಿ ಸುನಂದಮ್ಮ ಅಂತ ಒಂದು ಹೆಣ್ಮಕ್ಳಿಗೆ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಒಂದು ಅವ್ರ ಮನೆಯ ನವೀಕರಣ ಮಾಡಿ ಅವರ ಒಂದು ಜೀವನ ಒಂದು ಒಳ್ಳೆ ರೀತಿಯಲ್ಲಿ ರೂಪಿಸ್ಕೊಳ್ಳೋಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಒಂದು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೀನಿ ಸರ್.
ಮೈಕಲ್ಗೆ ಮೈಕು.
ಫಸ್ಟ್ ತೊಂಡಿಹಳ್ಳಿ ಗ್ರಾಮದ ಬಗ್ಗೆ ಹೇಳ್ಬೇಕಂದ್ರೆ, ಫಸ್ಟ್ ಟೈಮ್ ನಾನು ಈ ಊರಿಗೆ ವಿಸಿಟ್ ಮಾಡಿರೋದು. ಅಲ್ಲಿ ಹೈವೇದಿಂದ ನಿಮ್ಮೂರಿಗೆ ಟರ್ನ್ ಬಂದಾಗ ನಿಜ ತುಂಬಾ ಖುಷಿ ಆಯಿತು. ಏನಪ್ಪಾ ಅಂತಂದ್ರೆ, ನಿಮ್ಮೂರು ಎಂಟ್ರೆನ್ಸ್ ಬಂದ್ರೆ ನಿಮ್ಮೂರಿಗೆ ಒಂದು ಮನೆಗೆ ಒಂದು ತೋರಣ ಎಷ್ಟು ಒಂದು ಲಕ್ಷಣವೋ, ಅದೇ ರೀತಿ ನಿಮ್ಮೂರು ಎಂಟ್ರಿ ಕೊಟ್ಟ ತಕ್ಷಣ ನಿಮ್ಮೂರು ರಸ್ತೆ ರೈಟ್ ಸೈಡ್ ಮತ್ತು ಲೆಫ್ಟ್ ಸೈಡ್ ತೆಂಗಿನ ಮರಗಳಿದ್ದಾವೆ. ಅದು ನಮ್ಮ ನಮ್ಗೆ welcome ಮಾಡಕ್ಕೆ ಏನಾದ್ರು ಇದಾವ ಅಂತ ನಮ್ಗೆ ನಿಜ ಫೀಲ್ ಆಯ್ತು. ಆ ಅಲ್ಲೇ ಖುಷಿ ಆಯ್ತು, ಒಂದು ಒಳ್ಳೆ ಊರನ್ನು ಸೆಲೆಕ್ಟ್ ಮಾಡಿದ್ದಾರೆ ಅಂತೇಳಿ.
ಮರಗಳೆಲ್ಲ ಚೆನ್ನಾಗಿದೆ, ಉದ್ದಕ್ಕೂ ಪರಿಸರ ಚೆನ್ನಾಗಿದೆ.
ಅದೇ ರೀತಿ ನಮ್ಮ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಬಗ್ಗೆ ಹೇಳ್ಬೇಕಂತಂದ್ರೆ, ನಮ್ಮ ಮುಳಬಾಗಿಲಲ್ಲಿ ಒಂದು ನಾಲ್ಕುನೂರು ಹಳ್ಳಿಗಳಿದ್ದಾವೆ. ಈ ನಾಲ್ಕುನೂರು ಹಳ್ಳಿಗಳಲ್ಲಿನೂ ಅವರು ಯಾರು ಒಂದು ಆರ್ಥಿಕವಾಗಿ ಒಂದು ಸಂಕಷ್ಟದಲ್ಲಿರ್ತಾರೆ ಅಂತ ಒಂದು ಕುಟುಂಬನ ನೋಡಿ ಅವರಿಗೆ ಆ ಜೀವನವನ್ನ ರೂಪಿಸ್ಕೊಳ್ಳೋಕೆ ಒಂದು ಮನೆಯನ್ನ ನಿರ್ಮಾಣ ಮಾಡಿ ಕೊಡ್ತಾ ಇದಾರಲ್ಲ, ಇದು ಒಂದು ತುಂಬಾ ಉತ್ತಮವಾದ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಆ ಅವ್ರೇನಾದ್ರೂ ಹೆಸರು ಮಾಡ್ಬೇಕು ಅಂತ ಅಂದಿದ್ರೆ ಮುಳಬಾಗಿಲು ಟೌನ್ ಅಕ್ಕಪಕ್ಕ ಊರನ್ನೇ ಸೆಲೆಕ್ಟ್ ಮಾಡ್ಬೋದಿತ್ತು. ಅಲ್ಲಿ ಜನ ಇನ್ನೂ ಹೆಚ್ಚಿಗೆ ಸೇರ್ತಾ ಇದ್ರು, ಅವ್ರು ಇನ್ನೂ ಪಬ್ಲಿಸಿಟಿ ಹೆಚ್ಚಿಗೆ ಸಿಗ್ತಾ ಇತ್ತು. ಬಟ್ ಅವ್ರು ಆ ರೀತಿ ಮಾಡ್ತಾ ಇಲ್ಲ. ಯಾರು ಒಂದು ರಿಯಲ್ ಆಗಿ ಒಂದು ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದಾರೋ, ಯಾವ ಫ್ಯಾಮಿಲಿಗೆ ತುಂಬಾ ಅವ್ರ ಜೀವನ ನಡೆಸಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಒಂದು ಕುಟುಂಬನ ಸೆಲೆಕ್ಟ್ ಮಾಡಿ ಅಂತ ಒಂದು ಕುಟುಂಬಕ್ಕೆ ಅವರು ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಒಂದು ಆ, ಸಹಾಯವನ್ನು ಮಾಡಿ ಅವ್ರ ಜೀವನ ರೂಪಿಸ್ಕೊಳ್ಳೋಕೆ ಅವರು ತುಂಬಾ ಒಂದು ಸಹಾಯ ಮಾಡ್ತಾ ಇದ್ದಾರೆ. ಸರ್, ಯಾವಾಗಲೂ ನಿಮ್ಮ ಈ ಸೇವೆ ಇದೇ ರೀತಿ ಮುಂದುವರಿಯಲಿ. ಆ ಮತ್ತೆ ವಿನಯ್ ಸರ್ ಒಂದು ಸುಮಾರು ಒಂದು ಎರಡು ವರ್ಷದಿಂದ ಪರಿಚಯ. ನನ್ನ ಮುಳಬಾಗಿಲಿಗೆ ರೂರಲ್ ಸ್ಟೇಷನ್ ಆಲ್ಮೋಸ್ಟ್ ಎಲ್ಲ ಎರಡು ವರ್ಷ ಆಯ್ತು. ಎರಡು ವರ್ಷದಿಂದ ಸರ್ ಪರಿಚಯ ಇದ್ದಾರೆ. ನಮ್ದು ಅವ್ರದ್ದು ಒಂದು ಈ ಸ್ನೇಹ ಹೆಂಗಿದೆ ಅಂದ್ರೆ, ಮೊದಲಿಂದನೂ ಯಾವತ್ತಾದ್ರೂ ಫೋನ್ ಮಾಡಿದ್ರೆ ಅವರು ಅದೇ ರೀತಿನೇ ಚೆನ್ನಾಗಿ ಮಾತಾಡ್ತಾರೆ. ನಮ್ದು ಏನಾದ್ರು ಫಂಕ್ಷನ್ ಇರ್ತಾರೆ welcome ಮಾಡ್ತಾರೆ. ಇವತ್ತು ಈ ಒಂದು ಫಂಕ್ಷನ್ಗೆ ನಿಜ ನಾನು ಬಂದಿರೋದು ತುಂಬಾ ಖುಷಿ ಇದೆ. ಇದು ಒಂದು ಮನೆ ಫಂಕ್ಷನ್ ಅಲ್ಲ ಇದು. ನೀವೆಲ್ಲರೂ ಏನೋ ಒಂದು ಊರಿನ ಗ್ರಾಮಸ್ಥರು ಸೇರಿ ಇದೊಂದು ಊರ್ ಫಂಕ್ಷನ್ ಮನೆ ಮಾಡಿದ್ದೀರಾ. ಏನೋ ಒಂದು ಸ್ಕೂಲ್ ಮಕ್ಕಳು ಸ್ಟಾರ್ಟಿಂಗ್ ಒಂದು ಹಾಡು ಹಾಡಿದ್ರು, ಮತ್ತೆ ಡ್ಯಾನ್ಸ್ ಮಾಡಿದ್ರು. ಅಂದ್ರೆ ಇದೊಂದು ಊರ್ ಫಂಕ್ಷನ್ ಆಗಿ ಎಲ್ಲರೂ ಸೇರಿ ಮಾಡಿದ್ದೀರ ನೀವು. ಇದೊಂದು ನಿಮ್ಮ ಊರ್ ಬಗ್ಗೆ ನಮಗೆ ಒಂದು ತುಂಬಾ ಖುಷಿ ಅನಿಸ್ತು ಈ ವಿಚಾರ. ಅದೇ ರೀತಿ ಸರ್, ಮುಂದೆ ಟೋಟಲ್ ಎಲ್ಲ ಒಂದು ಹದಿಮೂರು ಮನೆಗಳನ್ನು ಏನು ನಿರ್ಮಾಣ ಮಾಡಿದ್ದೇವೆ. ಇನ್ನೂ ಆ, ಹೆಚ್ಚಿಗೆ ನಿಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇನ್ನೂ ಒಂದು ಹೆಚ್ಚಿನ ಜನಕ್ಕೆ ಒಂದು ಅನುಕೂಲ ಆಗಲಿ ಸರ್. ಅದೇ ರೀತಿ ಆ, ಏನಾದರೂ ತೊಂದರೆ ಇದ್ರೆ ನಮ್ಮ ಪೊಲೀಸು ಸೇವೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಹೇಳಿ ಒಂದು ಒನ್ ಒನ್ ಟೂ ಅಂತ ಮಾಡಿದ್ದೀವಿ. ಸೊ ಅದಕ್ಕೆ ನೀವು ಫೋನ್ ಮಾಡಿದ್ರೆ ವಿದಿನ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಅಲ್ಲಿ ನಿಮ್ಮ ಊರಿಗೆ ಒಂದು ಪೊಲೀಸ್ ವೆಹಿಕಲ್ ಬರುತ್ತೆ. ನಿಮ್ದೇನಾದ್ರೂ ಕಷ್ಟ ಇದ್ರೆ ಆ ಅವ್ರಿಗೆ ಹೇಳಿದ್ರೆ ಅವರು ನೆಕ್ಸ್ಟ್ ಕನ್ಸರ್ನ್ ಸ್ಟೇಷನ್ಗೆ ಹೇಳ್ತಾರೆ. ಸೊ ಅದನ್ನ ನೀವು ಎಲ್ಲರೂ ಯೂಸ್ ಮಾಡ್ಕೊಳ್ಳಿ. ಒನ್ ಒನ್ ಟೂನ ನಿಮ್ಮ ಮೊಬೈಲ್ ಡೈಲ್ ಮಾಡಿ ಎಂಟನೇ ನಂಬರ್ ಬಟನ್ ಪ್ರೆಸ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ ಕಾಲ್ ಅವ್ರಿಗೆ ಹೋಗುತ್ತೆ. ಇದನ್ನೆಲ್ಲರೂ ನೀವು ಆ, ತಿಳ್ಕೊಂಡು ಇದನ್ನ ಯೂಸ್ ಮಾಡ್ಕೊಳ್ಳಿ. ಅದೇ ರೀತಿ ಆ, ಇತ್ತೀಚ ಆ, ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಕಳ್ಳತನಗಳು ಜಾಸ್ತಿ ಆಗಿದ್ದಾವೆ. ಸೊ ಅದಕ್ಕೆ ಸಾರ್ವಜನಿಕರು ಪೊಲೀಸರಿಗೆ ಸಹಕರಿಸಬೇಕು ಅಂತಂದ್ರೆ ಯಾವ ರೀತಿಯಲ್ಲಿ ಅಂತಂದ್ರೆ, ನೀವೇನ್ ಮಾಡ್ತೀರಾ, ಈಗ ಮಧ್ಯಾಹ್ನ ನೀವೆಲ್ಲಾದ್ರೂ ಆ, ನಿಮ್ಮ ತೋಟದ ಕೆಲಸಕ್ಕೋ ಅಥವಾ ಕೂಲಿ ಕೆಲಸಕ್ಕೋ ಹೋಗುವಾಗ ಮನೆಯ ಬೀಗನ ಹಾಕಿ ಆ ಬೀಗನ ನಿಮ್ಮ ಬಚ್ಚಲ್ ರೂಮಲ್ಲಿ ಇಟ್ಟು ಹೋಗ್ಬಿಡ್ತೀರಾ, ಹೌದಲ್ವಾ? ಎಲ್ಲರೂ ಮಾಡೋದು ಹಂಗೆ. ನಿಮ್ಮ ಮಕ್ಕಳು ಸ್ಕೂಲಿಗೆ ಹೋಗಿರ್ತಾರೆ, ಸಂಡೇ ಹೋಗಿ ನಿಮ್ಮ ಮಕ್ಕಳು ಮನೇಲಿ ಇರ್ತಾರೆ, ರಿಮೈನಿಂಗ್ ಡೇಸ್ ಎಲ್ಲ ನಿಮ್ಮ ಮಕ್ಕಳು ಸ್ಕೂಲಿಗೆ ಹೋಗಿರ್ತಾರೆ ಅಂತೇಳಿ ನೀವು ಅಕ್ಕಿ ಅಲ್ಲಿ ಇಟ್ಟು ಹೋಗ್ತೀರಾ. ಬಟ್ ಈಗ ಏನಾಗ್ಬಿಟ್ಟಿದೆ, ಕಳ್ಳರಿಗೆಲ್ಲ ಗೊತ್ತಾಗ್ಬಿಟ್ಟಿದೆ, ಮನೆ ಹೊರಗಡೆ ನೀವು ಬೀಗ ಹಾಕಿದ್ರಿ ಅಂದ್ರೆ ಕೀ ಅಲ್ಲೇ ಇಟ್ಟಿರ್ತೀರಿ ಅಂತ. ಅವನು ಕೀ ಓಪನ್ ಮಾಡ್ತಾನೆ, ನಿಮ್ಮ ಮನೆ ಡೋರ್ನು ಓಪನ್ ಮಾಡಿ ನಿಮ್ಮ ಮನೆಯಲ್ಲಿ ಏನಿದೆ ಅದನ್ನೆಲ್ಲ ಒಂದು ಇಂಪಾರ್ಟೆಂಟ್ ವಸ್ತುವನ್ನೆಲ್ಲ ತಗೊಂಡು ಹೋಗ್ತಾರೆ. ಸೊ ಅದಕ್ಕೆ ನೀವು ಒಂದು ಎರಡು ಮೂರು ಕೀನ ಮಾಡಿಸಿ, ನಿಮ್ಮ ಮಕ್ಕಳ ಹತ್ರ ಒಂದು ಕೀ ಕೊಡಿ, ನಿಮ್ಮ ಹತ್ರ ಒಂದು ಕೀ ಇಟ್ಕೊಳ್ಳಿ, ಅರ್ಥ ಆಯ್ತಲ್ವಾ? ಸೊ ಅದೇ ರೀತಿ ಆ, ನಿಮ್ಮ ಮನೆಯವರು ಯಾರಾದ್ರೂ ನೀವು ಏನಾದ್ರು ಒಂದು ನಿಮ್ಮ ಸಂಬಂಧಿತ ಫಂಕ್ಷನ್ಗೆ ಹೋಗ್ತಿರ್ಬೇಕಾದ್ರೆ ಅಥವಾ ಯಾವ್ದಾದ್ರು ನೀವು ಟ್ರಿಪ್ಪಿಗೆ ಹೋಗುವಾಗ ಮನೆಯಲ್ಲಿ ಯಾರಾದ್ರೂ ಒಬ್ರನ್ನಾದ್ರೂ ಬಿಟ್ಟೋಗಿ. ನೀವು ಒಂದು ಎರಡು ಮೂರು ದಿನ ಟ್ರಿಪ್ ಹೋಗ್ತಾ ಇದ್ದೀರಾ, ನಿಮ್ಮ ಅಕ್ಕಪಕ್ಕ ಮನೆಯವರಿಗೂ ಹೇಳಿರಲ್ಲ. ಪೊಲೀಸರು ನಿಮ್ಮ ಊರಿಗೆ ಬೀಟಿಗೆ ಬರ್ತಾರೆ, ಬೀಟಿಗೆ ಬಂದಾಗ ಸುಮಾರು ಸರಿ ಹೇಳಿರ್ತಾರೆ ನಿಮ್ಗೆ, ಯಾರಾದ್ರೂ ಮನೆಯ ಬೀಗ ಹಾಕೊಂಡು ಹೋಗುವಾಗ ಒಂದು ನಾಲ್ಕೈದು ದಿನ ನೀವು ಎಲ್ಲಿಯಾದ್ರೂ ಟ್ರಿಪ್ ಹೋಗುವಾಗ ಅಥವಾ ಬೇರೆ ಫಂಕ್ಷನ್ಗೆ ಹೋಗುವಾಗ ನಮ್ಗೆ ತಿಳಿಸೋಗಿ ಅಂತ. ನೀವು ಆ ವಿಚಾರ ಹೇಳೋದೇ ಇಲ್ಲ. ನೀವು ಲಾಕ್ ಮಾಡ್ಕೊಂಡು ಹೋಗ್ತೀರಾ, ನಾಲ್ಕು ದಿನ ಆ, ನಿಮ್ದೆಲ್ಲ ಏನಿದೆ ಫಂಕ್ಷನ್ ಮುಗಿಸ್ಕೊಂಡು ರಿಟರ್ನ್ ಬರ್ತೀರಾ, ಬಂದು ನೋಡೋಕೆ ನಿಮ್ಮ ಮನೆ ಕಳ್ತನ ಆಗಿಲ್ಲ. ನೀವು ಏನಾದ್ರು ನಿಮ್ಮ ಬೀಟ್ ಕಾನ್ಸ್ಟೇಬಲ್ಸ್ಗೆ ಇನ್ಫಾರ್ಮ್ ಮಾಡಿದ್ರೆ ಅಟ್ಲೀಸ್ಟ್ ನಾವು ಒನ್ಸ್ ನಮ್ಮ ಊರಲ್ಲಿ ಯಾರು ಪರಿಚಯ ಇದ್ರೆ ಅವ್ರಿಗೆ ಅವ್ರು ಹೇಳ್ತೀವಿ, ನೈಟ್ ಯಾರಾದ್ರೂ ಒಂದ್ ರೌಂಡ್ ಪೊಲೀಸ್ನವರು ಕಳಿಸ್ಕೊಡ್ತೀವಿ. ಆ, ಎಲ್ಲರಿಗೆ ಅರ್ಥ ಆಯ್ತಲ್ವಾ? ಸೊ ಇದನ್ನ ನೀವೆಲ್ಲರೂ ಪಾಲಿಸ್ರಿ. ಏನೋ ಒಂದು ನಮ್ಮ ಪೊಲೀಸ್ ಒನ್ ಒನ್ ಟು ಅಂತ ಒಂದು ಸೇವೆ ಇದೆ, ಅದನ್ನೆಲ್ಲರೂ ಆ, ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳಿ ಆ, ಈ ಒಂದು ಇಂಥ ಒಂದು ಆ, ತುಂಬಾ ಚೆನ್ನಾಗಿರೋ ಫಂಕ್ಷನ್ಗೆ ಪರ್ಟಿಕ್ಯುಲರ್ ಆಗಿ ನಮ್ಮನ್ನ ಇನ್ವೈಟ್ ಮಾಡೋದಕ್ಕೆ ಮುನೇಶ್ sir, thank you sir. ಎಲ್ಲೇ ತುಂಬ ಫಂಕ್ಷನ್ ಇರಲಿ ಸರ್, ನಾವು ಅದನ್ನ ಬಂದು ಅಟೆಂಡ್ ಆಗ್ತೀನಿ ಅಂತ ಹೇಳಕ್ಕೆ ಒಂದು ಇಷ್ಟಪಡ್ತೀನಿ ಸರ್. ಆಮೇಲೆ ನಿಮಗೆ ಆ ದೇವರು ಒಳ್ಳೆ.
ಸರ್, ಎರಡು ಫೋಟೋ ಇಟ್ಬಿಡು ಹಂಗೆ ಕ್ಲಾರಿಟಿ ಬರುತ್ತೆ.
ಜೋರಾದ ಪ್ರಗತಿ ಆಶ್ರಯ ಮನೆಯನ್ನ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ.